ಇತ್ತೀಚೆಗೆ ಒಂದು ತಿಂಗಳಿಂದ ಸುಮಾರು 15 ನಿಮಿಷ ಅವ್ರ ಜೊತೆ ಅವ್ರ ಮನೇಲಿ ಕೂತು ಮಾತನಾಡ್ಕೊಂಡು ಬಂದಿದ್ದೆ.
ಕ್ಯಾಮ್ರಾ ಐತ್ರ ಮುಂದೆ ನಂದ ಇಲ್ಲ ನಂದ.
ರಾಜ್ಯದಲ್ಲಿ ಪ್ರವಾಸ ಮಾಡೋಕ್ಕೆ ಬರಬೇಕು ಅಂತ ಹೇಳಿದ್ದೆ, ಒಪ್ಕೊಂಡಿದ್ರು. ಆದರೆ ದಿಢೀರಂತ ಈ ಘಟನೆ ನಡೆದಿದೆ.
ಸರ್ ಬಿಗಿಸ್ಬೇಡ್ರಿ, ಬಿಗಿಸ್ಬೇಡ್ರಿ.
ಬಹಳ ಜನಾನುರಾಗಿ ದಲಿತ ನಾಯಕ,
ಸರ್ ಲಗೋ ಸರ್.
ಇಡೀ ರಾಷ್ಟ್ರದ ಜನರಿಗೆ ಪರಿಚಿತರಿದ್ದಂಥ ಶ್ರೀನಿವಾಸ್ ಪ್ರಸಾದ್ ದೈವಾಧೀನರಾಗಿರುವಂಥದ್ದು ಅತ್ಯಂತ ನೋವು ತರುವಂಥ ಸಂಗತಿ. ಅವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ. ಆ ಕುಟುಂಬ ವರ್ಗದವರಿಗೆ ಈ ನೋವನ್ನು ಸಹಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಆಡಿಯೋ ಜಾಸ್ತಿ ಇಡ್ರಿ.
ನಮಸ್ಕಾರ, ಧನ್ಯವಾದ.
ಸರ್, ಅವರ ನಿಮ್ಮ ಒಡನಾಟ ಹೆಂಗಿತ್ತು?
ಅನೇಕ ಬಾರಿ ಶ್ರೀನಿವಾಸ್ ಪ್ರಸಾದ್ ಮನೆಗೆ ನಾನು ಹೋಗ್ತಿದ್ದೆ, ಅವ್ರು ನಮ್ಮ ಮನೆಗೆ ಬರ್ತಾ ಇದ್ರು. ಬಹಳ ಆತ್ಮೀಯ ಸಂಬಂಧ ಇತ್ತು. ಅನೇಕ ವಿಷಯಗಳ ಬಗ್ಗೆ ತುಂಬ ಮಾಹಿತಿ ಇದ್ದಂಥ ಯಾರಾದರೂ ವ್ಯಕ್ತಿ ರಾಜ್ಯದಲ್ಲಿ, ದೇಶದಲ್ಲಿದ್ದರೆ ಅವರು ಶ್ರೀನಿವಾಸ್ ಪ್ರಸಾದ್.
ಸ್ವಲ್ಪ
ಕೇವಲ ದಲಿತ ನಾಯಕ ಅಂತಲ್ಲ, ಇಡೀ ರಾಷ್ಟ್ರದ ಜನರ ಗಮನ ಸೆಳೆದಿದ್ದಂಥ ಶ್ರೀನಿವಾಸ್ ಪ್ರಸಾದ್ ಇವತ್ತು ಆರೋಗ್ಯ ಕೆಟ್ಟ ಕಾರಣ ದೈವಾಧೀನರಾಗಿದ್ದಾರೆ.
ಅಂಕಲ್.
ಅವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಕೋರ್ತೇನೆ. ಧನ್ಯವಾದ, ನಮಸ್ಕಾರ.